ಸೈಲೆಂಟ್ ಮಾಡಿ.
ಕರ್ನಾಟಕ ರಕ್ಷಣಾ ವೇದಿಕೆ ಪ್ರವೀಣ್ ಶೆಟ್ಟಿ ಬಣ ಮುಳಬಾಗಿಲು ಘಟಕದಿಂದ ಇವತ್ತಿನ ಒಂದು ಪತ್ರಿಕಾಗೋಷ್ಠಿ ಕರೆದಿದ್ದಾರೆ ಸರ್. ಏನ್ ಸರ್, ಏನ್ ವಿಚಾರ?
ಏನಿಲ್ಲ, ಈ ದಿನ ನಮ್ಮ ಮಾನ್ಯ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು ಹಾಗೂ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಸಚಿವರಿಗೆ ಮೊದಲನೇದಾಗಿ ನಾವು ಧನ್ಯವಾದಗಳನ್ನ ಹೇಳ್ತೀವಿ, ಅಭಿನಂದನೆಗಳನ್ನ ಸಲ್ಲಿಸ್ತೀವಿ. ಕಾರಣ ಏನು ಅಂತಂದರೆ, 60% ಕನ್ನಡ ನಾಮಫಲಕಗಳಲ್ಲಿ ಕಡ್ಡಾಯವಾಗಿ ಸಾರ್ವಜನಿಕ ಸಂಘ ಸಂಸ್ಥೆಗಳು, ಖಾಸಗಿ ಸಂಸ್ಥೆಗಳು, ಕಾರ್ಖಾನೆಗಳು, ಅಂಗಡಿ ಮುಂಗಟ್ಟುಗಳು, ಸರ್ಕಾರಿ ಕಚೇರಿಗಳು ಎಲ್ಲದರ ಮೇಲೇನು 60% ಇರಲೇಬೇಕು ಅಂತೇಳಿ ಏನು ಕಾನೂನು ಮಾಡಿದ್ದಾರೆ. ಅದನ್ನು ನಿನ್ನೆ ನಾನು ರಾತ್ರಿ ಒಂದು ಮಾಧ್ಯಮದಲ್ಲಿ ನೋಡಿದೆ. BBMP ನೌಕರರು ಆಂಗ್ಲ ಎಲ್ಲಿ ಕನ್ನಡ ಕಡಿಮೆ ಇದೆ ಅಲ್ಲಿ ಆಂಗ್ಲ ಬೋರ್ಡ್ಗಳನ್ನು ಒಡೆಯೋಕ್ಕೆ ಕೂಡ ಆದೇಶ ಮಾಡಿದ್ದಾರೆ. ಅವರಿಗೆ ಈ ಒಂದು ಕೆಲಸಕ್ಕೆ ಅವರಿಗೆ ಧನ್ಯವಾದಗಳು ಹಾಗೂ ಅಭಿನಂದನೆಗಳನ್ನು ತಿಳಿಸ್ತಾ ನಮ್ಮ ಕನ್ನಡಿಗರ ಪರವಾಗಿ ಅವರಿಗೆ ಧನ್ಯವಾದಗಳನ್ನು ತಿಳಿಸ್ತೀವಿ. ಹಾಗೆ ಮತ್ತೊಂದು ವಿಷಯ ತಮ್ಮ ಮುಂದೆ ಹಂಚ್ಕೋಬೇಕು ಅಂತೇಳಿ ನಾವು ಈ ದಿನ ಬಂದಿದ್ದು ಏನು ಅಂತಂದರೆ, ಮಾನ್ಯ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯನವರು ಮೇಧಾವಿಗಳು, ವಕೀಲರು, ಬುದ್ಧಿಜೀವಿಗಳು. ಅವರು ಎಲ್ಲ ಒಳ್ಳೇದು ಮಾಡ್ತಾ ಇರ್ತಾರೆ, ಆದರೆ ಆವಾಗವಾಗ ಒಂದು ಎಡವಟ್ಟು ಮಾಡ್ತಾರೆ. ಏನಪ್ಪ ಅಂತಂದರೆ, ಮಾನ್ಯ ರಾಷ್ಟ್ರಕವಿ, ನಮಗೆ ಪ್ರಪ್ರಥಮ ಜ್ಞಾನಪೀಠ ಪ್ರಶಸ್ತಿ ತಂದುಕೊಟ್ಟಂತಹ ಕುವೆಂಪು ಮಹಾಕವಿಗಳ ಒಂದು ವಾಕ್ಯವನ್ನು ಶಾಲೆಗಳ ಮೇಲೆ ಬರೆದಿರ್ತಾರೆ. ಕೈ ಮುಗಿದು ಒಳಗೆ ಬಾ ಜ್ಞಾನ ದೇಗುಲವಿದು ಅಂತೇಳಿ. ಆ ಜ್ಞಾನ ದೇಗುಲವಿದು ಕೈ ಮುಗಿದು ಒಳಗೆ ಬಾ ಅನ್ನೋದಂತದನ್ನ ತೆಗೆಸಿ ಜ್ಞಾನ ದೇಗುಲವಿದು ಪ್ರಶ್ನಿಸು, ಧೈರ್ಯದಿಂದ ಪ್ರಶ್ನಿಸು ಅಂತ ಹಾಕಿದ್ದಾರೆ. ಅದು ಯಾವ ಅರ್ಥದಲ್ಲಿ ಹಾಕಿ ಅಂತ ಹೇಳಿದಾರೋ ನಮಗಂತೂ ಗೊತ್ತಿಲ್ಲ. ಜ್ಞಾನ ದೇಗುಲ, ದೇಗುಲ ಅಂದ್ರೆ ಒಂದು ದೇವಸ್ಥಾನ. ಅಲ್ಲಿ ಪೂಜಾ ನಮ್ಮ ಯಾರು ದೇವರು ಇರ್ತಾರೆ, ಶಿಕ್ಷಕರಿಗೆ ಒಂದು ದೇವರ ಸ್ಥಾನಮಾನ ಕೊಟ್ಟಿರ್ತೀವಿ. ಪ್ರತಿಯೊಬ್ಬರು ದೊಡ್ಡವರಿಂದ ಹಿಡಿದು ಚಿಕ್ಕವರಿಂದ ಹಿಡಿದು ಪ್ರತಿಯೊಬ್ಬರು ಕಾಲಿಗೆ ಬಗ್ಗಿ ನಮಸ್ಕಾರ ಮಾಡುವಂಥ ವ್ಯಕ್ತಿ ಗುರುಗಳು ಮಾತ್ರನೇ. ಅಲ್ಲಿ ದೇವರಿದ್ದಂಗೆ ಅವರು. ಆ ಒಂದು ದೇಗುಲದಲ್ಲಿ ಎಲ್ರಿಗೂ ಅದು ಚರ್ಚ್ ಆಗ್ಬೋದು, ಮಸೀದಿ ಆಗ್ಬೋದು, ಅಥವಾ ದೇವಸ್ಥಾನ ಆಗ್ಬೋದು. ದೇಗುಲ ಅಂತಂದ್ರೆ ಮೂರು ಸಮುದಾಯಗಳಿಗೆ ಅದು ಅನ್ವಯವಾಗುತ್ತೆ. ನಿಮ್ಮ ರಾಜಕೀಯ ನೂರಿರ್ಲಿ, ನಿಮ್ಮ ರಾಜಕೀಯ ತವಲಿಗೋಸ್ಕರ ಒಂದೊಂದು ಪಕ್ಷ ಅಧಿಕಾರಕ್ಕೆ ಬಂದಾಗ ಒಂದೊಂದು ಕಾನೂನು ಮಾಡೋದು, ಶಿಕ್ಷಕರೊಂದನ್ನ ದಾರಿ ತಪ್ಪಿಸೋದು, ವಿದ್ಯಾರ್ಥಿಯವರೊಂದನ್ನ ದಾರಿ ತಪ್ಪಿಸೋದು, ಇದು ಸಮಂಜಸ ಅಲ್ಲ. ಏನು ಇದು ಜ್ಞಾನ ದೇಗುಲವಿದು ಕೈ ಮುಗಿದು ಒಳಗೆ ಬಾ ಅನ್ನೋದನ್ನ ಸುಮಾರು ವರ್ಷಗಳಿಂದ ಇರೋದು. ಇವತ್ತು ಯಾಕೆ ಅದನ್ನ ತೆಗೆದು ಪ್ರಶ್ನಿಸೋದು? ಮಾನ್ಯ ಮುಖ್ಯಮಂತ್ರಿಗಳೇ ಹಾಗೂ ಎಲ್ಲ ಜನಪ್ರತಿನಿಧಿಗಳಿಗೆ ನಾವೊಂದು ಪ್ರಶ್ನೆ ಕೇಳ್ತೀನಿ. ಶಾಲೆಗೆ ಇದು ಅವಶ್ಯಕತೆ ಇಲ್ಲ.
ಪ್ರಶ್ನಿಸು ಅನ್ನೋ ಒಂದು ಧೈರ್ಯದಿಂದ ಪ್ರಶ್ನಿಸುವಂತ ಶಾಲೆಗೆ ಅವಶ್ಯಕತೆ ಇಲ್ಲ. ಒಂದು ತಾಲೂಕು ಕಚೇರಿಯಲ್ಲಾಕಿ, ಸರ್ಕಾರಿ ಆಸ್ಪತ್ರೆಯಲ್ಲಾಕಿ, ಇಲ್ಲ ಒಂದು ಯಾವುದೇ ಒಂದು ಸರ್ಕಾರಿ ಕಚೇರಿಗಳಲ್ಲಾಕಿ, ಅಲ್ಲಿ ಲಂಚಗುಳಿತನ ನಡೀತಾ ಇರುತ್ತೆ. ಧೈರ್ಯದಿಂದ ಪ್ರಶ್ನಿಸುವಂತ ಅಲ್ಲಿ ಹಾಕಿ. ಅಲ್ಲಿ ಹಾಕಿದ್ರೆ ಒಬ್ಬ ಧೈರ್ಯದಿಂದ ಪ್ರಶ್ನಿಸಿದ್ರೆ 10 ಜನ ಪ್ರಶ್ನೆ ಮಾಡಿದಾಗ ಒಬ್ಬನಿಗನ್ನ ಅಲ್ಲಿ ಅನುಕೂಲ ಆಗುತ್ತೆ, 9 ಜನಕ್ಕಾಗ್ಲಿಲ್ಲ ಅಂದ್ರೆ ಒಬ್ಬನಿಗನ್ನ ಆಗುತ್ತೆ. ಶಾಲೆಯಲ್ಲಿ ಧೈರ್ಯದಿಂದ ಆಲ್ರೆಡಿ ಮಕ್ಕಳಿಗೆ ಅವ್ರಿಗೇನೋ ಒಂದು ಪ್ರಶ್ನೆ ಮಾಡೋದು ಅದಿದೇ ಇದೆ, ಅವ್ರಿಗೆ ಏನು ಡೌಟ್ಗಳಿರುತ್ತೆ. ಅಲ್ಲಿ ಆ ಒಂದು ಸಂದರ್ಭದಲ್ಲಿ ಶಿಕ್ಷಕರು ಬೋಧನೆ ಮಾಡಬೇಕಾದ್ರೆ, ಸರ್ ನನಗೆ ಅದು ಅರ್ಥ ಆಗಲಿಲ್ಲ ಅಂತೇಳಿ ಪ್ರಶ್ನೆ ಮಾಡುವಂಥ ಪ್ರವೃತ್ತಿ ಇದೆ ಶಾಲೆಗಳಲ್ಲಿ. ಮತ್ತೆ ಇನ್ನು ಧೈರ್ಯದಿಂದ ಪ್ರಶ್ನಿಸು ಅಂದ್ರೆ ಏನು ಹೇಳ್ತಾ ಇರೋದು, ಟೀಚರ್ಸ್ ಮೇಲೆ, ನಮ್ಮ ಶಿಕ್ಷಕರ ಮೇಲೆ ವಿದ್ಯಾರ್ಥಿಗಳನ್ನ ಎತ್ಕಟ್ಟುವಂಥ ಪ್ರವೃತ್ತಿನ ಇದು ಏನು ಅನ್ನೋದು ನಮ್ಗೆ ಅರ್ಥ ಆಗ್ತಾ ಇಲ್ಲ. ಇದಕ್ಕೆ ವಿವರಣೆ ಕೂಡ ಸರಿಯಾಗಿ ಕೊಡ್ಲಿಲ್ಲ ಅವರು. ಈ ಒಂದು ಸಂದರ್ಭದಲ್ಲಿ ವಕೀಲರು, ಹಿರಿಯ ರಾಜಕಾರಣಿಗಳು, ಅನುಭವಸ್ಥರು, ಸುಮಾರು ಬಡ್ಜೆಟ್ಗಳನ್ನ ಮಂಡನೆ ಮಾಡಿರುವಂತ ಸಿದ್ದರಾಮಯ್ಯನವರೇ ಯಾಕೆ ತಪ್ಪು ಮಾಡ್ತಾರೆ ಅನ್ನೋದು ನಮ್ದು ಯಕ್ಷ ಪ್ರಶ್ನೆ. ಇವಾಗೂ ನಮ್ಗೆ ಅರ್ಥ ಆಗ್ತಾ ಇಲ್ಲ ಯಾಕೆ ಈ ಒಂದು ಕೆಟ್ಟ ನಡೆ ಅನ್ನೋದನ್ನ. ಆದ್ರಿಂದ ಸರ್ಕಾರಿ ಕಚೇರಿಗಳಲ್ಲಿ ಹಾಕಿ, ಶಾಲೆಯಲ್ಲಿ ಯಾವ ರೀತಿ ಇದೆ ನಿಮ್ಮ ರಾಜಕೀಯ, ನಿಮ್ಮ ಪಕ್ಷಗಳು, ಮೂರು ಪಕ್ಷಗಳಿಗೂ ನಾನು ಹೇಳ್ತಾ ಇದ್ದೀನಿ, ನಿಮ್ಮ ರಾಜಕೀಯ ಆಚೆ ಮಾಡ್ಕೊಳ್ಳಿ, ಕಚೇರಿಗಳಲ್ಲಿ ಮಾಡ್ಕೊಳ್ಳಿ. ಅದು ಬಿಟ್ಟು ನೀವ್ ಯಾಕೆ ತಂದು ಶಾಲೆಯಲ್ಲಿ ಯಾಕೆ ರಾಜಕೀಯ ಮಾಡ್ತೀರಿ? ಒಬ್ರು ಬರ್ತಾರೆ ಕೇಸರೀಕರಣ ಮಾಡ್ತಾರೆ ಅಂತಾರೆ, ಇನ್ನೊಬ್ರು ಬರ್ತಾರೆ ಹಸಿರೀಕರಣ ಮಾಡ್ತಾರೆ ಅಂತಾರೆ, ಇನ್ನೊಬ್ರು ಬರ್ತಾರೆ ಅಲ್ಲಿ ಭಗವದ್ಗೀತೆ ಇರಬಾರ್ದು ಅಂತಾರೆ, ಇನ್ನೊಬ್ರು ಬರ್ತಾರೆ ಇನ್ನೊಬ್ರು ಟಿಪ್ಪು ಸುಲ್ತಾನ್ ಇರಬಾರ್ದು ಅಂತಾರೆ. ಯಾರ್ದು ಯಾರು ಎಲ್ಲನ ಇರ್ಲಿ, ನೀವು ರಾಜಕೀಯದವ್ರು ಅದನ್ನ ಶಿಕ್ಷಣ ತಜ್ಞರನ್ನ ಅಲ್ಲಿ ನೇಮಿಸಿ ಅವರ ಒಂದು ಮಾರ್ಗದರ್ಶನದಲ್ಲಿ ಪಠ್ಯಪುಸ್ತಕವನ್ನ ತಯಾರು ಮಾಡಿ ಅದನ್ನು ಮಾಡಿದ್ರೆ ಸರಿ. ಆದ್ರೆ ಒಂದು ಪಕ್ಷ ಬರುತ್ತೆ, ಇನ್ನೊಂದು ಕೋಮಿನ ಪರ ಮಾತಾಡುತ್ತೆ, ಇನ್ನೊಂದು ಪಕ್ಷ ಬರುತ್ತೆ, ಇನ್ನೊಂದು ಕೋಮಿನ ಪರ ಮಾತಾಡುತ್ತೆ. ಇವೆಲ್ಲ ಶಿಕ್ಷಣ ಕ್ಷೇತ್ರಕ್ಕೂ ಯಾಕೆ ಹಬ್ಬಿಸ್ತೀರಾ? ನಿಮ್ಮ ರಾಜಕೀಯ ತೆವಲಿಗೋಸ್ಕರ, ವೋಟ್ ರಾಜಕೀಯಕ್ಕೋಸ್ಕರ ಮಕ್ಕಳನ್ನ ಯಾಕೆ ಬಲಿ ಕೊಡ್ತೀರಾ? ಇವತ್ತು ಮಕ್ಕಳಿಗೆ ಪ್ರಶ್ನೆ ಪತ್ರಿಕೆ ಕೊಟ್ಟಂತ ಸಂದರ್ಭದಲ್ಲಿ ಉತ್ತರ ಪತ್ರಿಕೆಗೆ ಸರ್ಕಾರ ದುಡ್ಡಿಲ್ಲ ಅಂತ ಕೇಳಿದ್ದೀನಿ ನಾನು ಬೆಳಗ್ಗೆ. ಇವತ್ತು ಏನು ಪೂರ್ವ ತಯಾರಿ ಪರೀಕ್ಷೆ ನಡೀತಾ ಇದೆ, 10ನೇ ತರಗತಿದು ಪೂರ್ವ ತಯಾರಿ ಪರೀಕ್ಷೆ ನಡೀತಾ ಇದೆ.
SSLC.
ಅಲ್ಲಿ ಮಕ್ಕಳ ಹತ್ರ ಕಾಸು ತಗೊಳ್ಳೋಂಥ ವ್ಯವಸ್ಥೆ ನಡೀತಾ ಇದೆ. ಅಲ್ಲಿ ಅದಕ್ಕೆ ಒಂದು ಆದ್ಯತೆ ಕೊಡಿ. ಇಲ್ಲಿ ಹೆಸರು ದೇಗುಲ ಅನ್ನೋದನ್ನ ಪ್ರಶ್ನಿಸು ಅನ್ನೋದನ್ನ ನೀವು ಹಾಕ್ತೀರಾ ಅಂತಂದ್ರೆ ಇದು ಮೂರ್ಖತನದ ಪರಮಾವಧಿ ಅಂತ ಹೇಳ್ಬಿಟ್ಟು ನಾವು ಈ ಸಂದರ್ಭದಲ್ಲಿ ಹೇಳಕ್ ಇಚ್ಛೆ ಪಡ್ತೀವಿ.
ಸರ್, ಒಟ್ಟಾರೆಯಾಗಿ ರಾಜ್ಯ ಸರ್ಕಾರಕ್ಕೆ ತಮ್ಮ ಮನವಿ ಅಥವಾ ಒತ್ತಡನ ಏನು ಹೇಳಕ್ಕೆ ಇಷ್ಟಪಡ್ತೀರಾ ಈ ವಿಚಾರವಾಗಿ?
ಏನ್ ಹೇಳ್ತೀವಿ ಅಂತಂದ್ರೆ, ದೇಗುಲ, ದೇವಸ್ಥಾನ, ಮಸೀದಿ, ಮಂದಿರ, ಚರ್ಚ್ ಏನೇ ಆಗಿರ್ಲಿ, ದೇಗುಲ ಅಂತಂದ್ರೆ ಮೂರಕ್ಕೂ ಅನ್ವಯ ಆಗುತ್ತೆ. ಅದು ದೇಗುಲವಾಗೇ ಇರ್ಲಿ.
ಅಲ್ಲಿ ಶಿಕ್ಷಕರಿಗೆ ಪೂಜೆ ದೇವರ ಸ್ಥಾನಮಾನ ಇರಲಿ, ಮಕ್ಕಳಿಗೆ ಭಕ್ತರ ಸ್ಥಾನಮಾನ ಇರಲಿ, ಹೋಗಿದ ತಕ್ಷಣ ಶಿಕ್ಷಕರ ಬಗ್ಗೆ ನಮಸ್ಕಾರ ಮಾಡುವಂಥ ಪ್ರವೃತ್ತಿ ನಡೀಲಿ, ಇದು ಹಿಂಗೆ ಇರಲಿ, ಅದರಲ್ಲಿ ಕೈ ಹಾಕ್ಬೇಡಿ. ಇದು ನಮ್ಮ ಆಗ್ರಹ. ಕರ್ನಾಟಕ ರಕ್ಷಣಾ ವೇದಿಕೆ ಪ್ರವೀಣ್ ಕುಮಾರ್ ಶೆಟ್ಟಿ ಬಣದ ವತಿಯಿಂದ, ಮುಳಬಾಗಲ್ ತಾಲೂಕು ಘಟಕದ ವತಿಯಿಂದ ನಾವು ಆಗ್ರಹ ಮಾಡ್ತೀವಿ. ಇಲ್ಲ ಅದನ್ನ ನೀವು ಈ ಯಾವುದೇ ಕಾರಣಕ್ಕೂ ಬದಲಾವಣೆ ಮಾಡಬಾರ್ದು. ಮಾಡಿದ್ರೆ ನಾವು ಉಗ್ರ ಹೋರಾಟ ಮಾಡಿ ಅದನ್ನ ಅಳಿಸಿ ನಾವೇ ಮತ್ತೆ ದೇಗುಲವಿದು ಕೈ ಮುಗಿದು ಒಳಗೆ ಬಾ ಅಂತ ನಾವೇ ಬರೀತೀವಿ. ಇವತ್ತು ಒಂದು ಸರ್ಕಾರಿ ಶಾಲೆನ ಉಳ್ಸಕ್ಕೆ ಯಾವ ಜನಪ್ರತಿನಿಧಿಗಳು ಇಚ್ಛಾಶಕ್ತಿ ಇಲ್ಲ, ಯೋಗ್ಯತೆ ಇಲ್ಲ ಅವ್ರಿಗೆ. ಅದೇ ಸರ್ಕಾರಿ ಶಾಲೆಯಲ್ಲಿ ರಾಜಕೀಯ ಮಾಡಕ್ ಬೇಕಾದ್ರೆ ಪ್ರತಿಯೊಬ್ರು ಬರ್ತಾರೆ. ಎಷ್ಟೊಂದು ಶಾಲೆ ಮುಳುಗ್ತಾ ಇದೆ, ಎಷ್ಟೊಂದು ಶಾಲೆನ ಮುಚ್ತಾ ಇದ್ದೀರಾ ವರ್ಷಕ್ಕೆ, ಆ ಶಾಲೆಗಳನ್ನ ಉಳಿಸುವಂತ ಪ್ರಯತ್ನ ಒಬ್ರು ಮಾಡಿದೀರಾ?
ಸರ್, ಮತ್ತೊಂದು, ಈ ರಾಜ್ಯ ಸರ್ಕಾರ ಈಗ ನಮ್ಮ ಕೋಲಾರ ಜಿಲ್ಲೆಗೆ ಯಾವುದೇ ರೀತಿಯ ಹೊಸ ಯೋಜನೆಗಳು ನೀಡಿಲ್ಲ ಈಗ ನೀಡುವಂತ ಬಜೆಟ್ ವಿಚಾರದಲ್ಲಿ, ಅದರ ವಿಚಾರವಾಗಿ ತಾವೇನ್ ಹೇಳ್ತೀರಾ ಸರ್?
ಸರ್, ಇದು ರಾಜಕೀಯ ವಿಚಾರನೇ ಆದ್ರೂ ಈ ಜಿಲ್ಲೆಯ ಒಬ್ಬ ಪ್ರಜೆಯಾಗಿ ನಾನು ಹೇಳಬೇಕಾಗುತ್ತೆ. ಕುಡಿಯುವ ನೀರಿಗೆ ಮಾನ್ಯ DK Ravi ಸಾಹೇಬರು, ನಮ್ಮ ಹಿರಿಯರೊಬ್ಬರು ನಿನ್ನೆ ಚರ್ಚೆ ನಡೀತಾ ಇದ್ದಿದ್ದು, DK Ravi ಸಾಹೇಬರು ಒಂದು ಯೋಜನೆಯನ್ನ ರೂಪುರೇಷೆ ಸಿದ್ಧಪಡಿಸಿದ್ರು, KC valley ಅಂತ. ಅದನ್ನ ಬೆಂಗಳೂರಿನ ನೀರು ತರೋದಕ್ಕೆ, ಬೆಂಗಳೂರಿನ ಏನು ಕೊಚ್ಚೆ ನೀರನ್ನ ಅಲ್ಲಿ ಶುದ್ಧೀಕರಣ ಮಾಡಿ ತಗೊಬಂದು ಬೆಂಗಳೂರು ಕೋಲಾರ ಜಿಲ್ಲೆ ಕೊಡಬೇಕು ಅಂತ ಅದನ್ನು ಕೊಟ್ಟಂತಹ ಯೋಜನೆ, ಅದು ಕೊಟ್ಟಂತಹ ಯೋಚನೆನೇ ಬೇರೆ ಇತ್ತು. ಆ ಯೋಚನೆ ಏನು ಅಂತಂದ್ರೆ, ಎತ್ತಿನ ಹೊಳೆ ಬಂದಾಗ ನಮಗೆ ಸುಗಮವಾಗಲಿ ಅಂತ ಹೇಳ್ಬಿಟ್ಟು ಪೈಪ್ ಲೈನ್ ರೆಡಿ ಇರಲಿ ಅಂತೇಳಿ ಅವ್ರು ಮಾಡಿದ್ದು. ಆದ್ರೆ ನಮಗೆ ಈ ನೀರು ತಂದು ಕೊಟ್ರಲ್ಲ, ಇದು ಬೇಕಾಗಿರ್ಲಿಲ್ಲ, ಇದು ಬೇಕಾಗಿರ್ಲಿಲ್ಲ ನಮಗೆ. ಯಾಕೆ ಅಂತಂದ್ರೆ ಇವತ್ತು ನಮ್ಮ ಕೋಲಾರ ಜಿಲ್ಲೆಯಲ್ಲಿ ಬೆಳೀತಾ ಇರ್ತಕ್ಕಂಥ ಟೊಮೆಟೊ ಇಡೀ ಪ್ರಪಂಚಕ್ಕೆ ಸರಬರಾಜಾಗ್ತಾ ಇತ್ತು. ಇವತ್ತಲ್ಲಿ ಅವರು ನಿರಾಕರಿಸ್ತಾ ಇದ್ದಾರೆ ನಮ್ಮ ಟೊಮೆಟೊನ. ಕಾರಣ ಈ ಕೊಳಚೆ ನೀರು. ರಾಜಕೀಯ ವ್ಯಕ್ತಿಗಳು, ನಾವು ರಾಜಕೀಯ ಮಾತಾಡ್ತಾ ಇಲ್ಲ, ಇಲ್ಲಿ ಯಾವುದೋ ಪಕ್ಷದ ವಿರುದ್ಧವಾಗಿ ಮಾಡ್ತಾ ಇಲ್ಲ, ಎಲ್ಲ ಪಕ್ಷಗಳ ವಿರುದ್ಧವಾಗೂ ಮಾಡ್ತಾ ಇದೀವಿ. ಯಾವ ಸರ್ಕಾರ ಬಂದ್ರೇನು, ಈಗ ಮೊನ್ನೆ ನಮ್ಮ ಶಾಸಕರು ಕೂಡ ನಾನು ಯಾವುದೋ ಒಂದು ನಮ್ಮ ಮಾಧ್ಯಮದಲ್ಲಿ ನೋಡಿದೆ, ನಮ್ಮ ಶಾಸಕರು ಕೂಡ ಇದೇ ಮಾತು ಹೇಳಿದ್ದಾರೆ, ಯಾವ ಪಕ್ಷ ಬಂದ್ರೇನು ಕೋಲಾರ ಜಿಲ್ಲೆಗೆ ಅನುಕೂಲ ಮಾಡ್ಲಿಲ್ಲ, ಎಲ್ಲರೂ ಮಲ್ತಾಯಿ ಧೋರಣೆ ಮಾಡ್ತಾ ಇದಾರೆ ಕೋಲಾರ ಜಿಲ್ಲೆಗೆ. ಆದ್ರಿಂದ ನಾವು ಮುಳಬಾಗಲ್ ಜನ ಏನ್ ನಾವೇನು ತೆರಿಗೆ ಕಟ್ತಾ ಇಲ್ವಾ? ನಾವು ಕರ್ನಾಟಕದಲ್ಲಿ ಇಲ್ವಾ? ನಮ್ಗೆ ಯಾಕೆ ಮಲ್ತಾಯಿ ಧೋರಣೆ ಮಾಡ್ತೀರಾ? ಇಲ್ಲ ನೀವಿಲ್ಲ ಕರ್ನಾಟಕದಲ್ಲಿ ಅಂತ ಹೇಳ್ಬಿಡಿ, ನಿಮ್ಮನ್ನೇನು ನಾವು ಕೇಳೋದಿಲ್ಲ, ನಾವು ಪ್ರಶ್ನೆನೂ ಮಾಡಲ್ಲ. ಯಾಕೆ ಇಷ್ಟೊಂದು ನಮ್ಮ ಉದಾಸೀನವಾಗಿ ನಮ್ಮ ಜಿಲ್ಲೆನ ನೋಡ್ತೀರಾ ಅನ್ನೋದನ್ನೇ ನಾವು ಪ್ರಶ್ನೆ ಮಾಡ್ತೀವಿ.